ಮಾಡಬೇಕು. ಅದಕ್ಕೆ ನಿಮ್ಗೆ ಸಾವಿರ ಲಕ್ಷ ಬೇಕಾಗಿಲ್ಲ. ಈಗ ನೀವು ಇಷ್ಟು ಜನ ಇದ್ದೀರಾ, ಹತ್ತತ್ತು ರೂಪಾಯಿ ನೂರು ನೂರು ರೂಪಾಯಿ ಹಾಕಿದ್ರು ನಿಜವಾಗ್ಲೂ ಒಂದು ದೊಡ್ಡ ಪುಣ್ಯ ಮಾಡ್ದಂಗೆ. ಆ ನೂರು ರೂಪಾಯಿ ಸೇರಿದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಹತ್ತು ಸಾವಿರ ರೂಪಾಯಿ ಆಕ್ಚುಲಿ ಯಾವ್ದೋ ಸ್ಕೂಲ್ಗೆ ಮಕ್ಕಳಿಗೆ ಓದಿದಾಗ ಆ ಹತ್ತು ಸಾವಿರ ರೂಪಾಯಿ, ಅದು ನಿಮ್ದು ಹತ್ತು ರೂಪಾಯಿ ಇರಲಿ, ನೂರು ರೂಪಾಯಿ ಇರಲಿ, ಅದು ನಿಜವಾದ ಪುಣ್ಯನೇ. ಏನಂದ್ರೆ ಮಾಡೋದಕ್ಕೆ ಮನುಷ್ಯನಿಗೆ ಮಾರ್ಗದರ್ಶನ ಬೇಕು. ಕೆಲವರು ಏನಾಗುತ್ತೆ, ಹಿಮಾಲಯ ಹೋಗಿ ಕಲ್ತ್ಕೊಂಡ್ ಬರ್ತಾರೆ, ಕೆಲವರು ಸ್ವಾಮೀಜಿಗಳ ಹತ್ರ ಶಿಷ್ಯಂದ್ರಾಗಿ ಕಲ್ತ್ಕೊಂಡ್ ಬರ್ತಾರೆ, ಕೆಲವರು ಬಹಳಷ್ಟು ಹಿರಿಕರ ಹತ್ರ ಮಾರ್ಗದರ್ಶನ ಅಂತ ನೋಡಿ ಕಲಿತಾರೆ. ಬಟ್ ನಮ್ಮ ಅಲಯನ್ಸ್ ಸಂಸ್ಥೆಗಳಲ್ಲಿ ಕಲಿಯೋ ಕೆಲಸ ಇಲ್ಲ, ಮಾಡ್ತಾ ಹೋಗೋದೇನೆ. ಅದಕ್ಕೆ ಮಾಡೋದಕ್ಕೆ ಒಂದ್ ರೂಪಾಯಿ ಕೊಡ್ತೀನ, ಹತ್ತು ರೂಪಾಯಿ ಕೊಡ್ತೀನ, ನೂರು ರೂಪಾಯಿ ಕೊಡ್ತೀನ, ಸಾವಿರ ಅದಲ್ಲ, ನಾನೇನೋ ಕೊಡ್ತೀನಿ. ಏನ್ ಕೊಟ್ರು ನಾವು ಎಲ್ಲರೂ ಕೊಟ್ಟಂಗೆ. ಸೊ ಅದರಿಂದ ಸೊ ಈ ತರ ಒಂದು ಕೆಲಸ ಕಾರ್ಯಗಳಿಗೆ ಸೊ ಏನು ನಿಧಿ ಮತ್ತೆ ಐಕ್ಯ ಒಂದು ಕ್ಲಬ್ಗಳಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಎಲ್ಲಾ ಕಾಲದಲ್ಲಿ ಇರಲಿ. ಜೊತೆಗೆ ನೀವು ನಾನು ಸಹ ಸೇವೆ ಮಾಡೋರು ಅಂತ ಹೇಳ್ಕೊಳ್ಳೋ ಒಂದು ಶಕ್ತಿ, ಆ ಮಾತು, ಆ ಗತ್ತು, ಗಮ್ಮತ್ತು ನಿಮ್ಮಲ್ಲಿರಲಿ. ಇವತ್ತು ದಿವಸ ರಾಜ್ಯ, ಕೇಂದ್ರ ಇವೇ ಅಲ್ಲ, ಈ ನಮ್ಮ ಸಂಸ್ಥೆನು ಅದೇ ತರ ಪ್ರೋಟೋಕಾಲ್ ಇರುವಂತದ್ದು. ಅದರಲ್ಲಿ ನಿಮ್ಗೆ ಏನಾಗತ್ತೆ, ನೀವು ಜಾಯಿನ್ ಆದ್ರೆ ಒಬ್ಬೊಬ್ರು ಇರ್ತೀರ, ಅಧ್ಯಕ್ಷರಾಗಿ, ಕಾರ್ಯದರ್ಶಿಗಳಾಗಿ, ಖಜಾಂಚಿಯಾಗಿ, ಒಂದಲ್ಲ ಒಂದು ಡೆಸಿಗ್ನೇಷನ್ ಮುಖಾಂತರ ನೀವು ಮಾಡ್ತಾ ಇರ್ತೀರ. ಅದಕ್ಕೆ ನೀವು ಮಾಡಿದ್ರೆ ಸ್ವತಂತ್ರ. ನೀವು ಸರ್ಕಾರಕ್ಕಾದ್ರೆ ಇನ್ನೊಬ್ರು ಅಪ್ಪಣೆ ಬೇಕು, ನಿಮ್ಗೆ ಯಾರ ಅಪ್ಪಣೆನೂ ಬೇಕಾಗಿಲ್ಲ. ಯಾಕಂದ್ರೆ ನೀವು ಮಾಡ್ತಾ ಇರೋದು ಸೇವೆ. ಈಗ ಸೇವೆ ಮಾಡೋದು ನಮ್ಗೆ ಏನಾಗುತ್ತೆ, ಸಮಾಧಾನ. ಸೊ ನೀವು ಮಲಗಿದ್ರೆ ನಿದ್ದೆ ಮಾಡುವಾಗ ನನಗೆ ಇವತ್ತೇನೋ ಒಳ್ಳೆ ಕೆಲಸ ಮಾಡಿದ್ದೀನಪ್ಪ ಅಂತ ಮಲಗಿದ್ರೆ ನಿದ್ದೆ ಬರಬೇಕು. ಸೊ ಆ ತರ ಒಂದು ಸೇವಾ ಒಂದು ಕಾರ್ಯಗಳನ್ನ ಮಾಡೋದ್ರೊಂದಿಗೆ ಮೇಡಮ್ ಅವರಿಗೆ, ರೇಣುಕಮ್ಮ ಮೇಡಮ್ಗೆ, ಸರಸ್ವತಿ ಮೇಡಮ್ ಅವರಿಗೆ ನೀವು ಮತ್ತಷ್ಟು ಶಕ್ತಿಯನ್ನು ಕೊಟ್ಟು, ಯಾಕಂದ್ರೆ ಆಲ್ರೆಡಿ ಅವರಿಗೆ ನನ್ನ ಕೈಯಲ್ಲಿ ಎಲ್ಲ ಮಾಡಬಲ್ಲೆ ಅನ್ನೋ ಶಕ್ತಿ ಇರುತ್ತೆ. ಈಗ ಏನ್ ಹೇಳ್ತಲ್ಲ, ಆಗದೆ ಎಂದು ಕೈಲಿ ಆಗದೆ ಎಂದು ಕೈ ಕಟ್ಟಿ ಕುಳಿತರೆ ಸಾಕದು ಕೆಲಸ ಮುಂದೆ ಅಂತ ಅವ್ರು ಮಾಡಕ್ ಆಗತ್ತೆ ಅಂತ ತೋರಿಸ್ತಾ ಇದ್ದಾರೆ. ಬಟ್ ನೀವು ಸಹ ಅವ್ರ ಪ್ರೋತ್ಸಾಹದಿಂದ ಬಹಳ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಐಕ್ಯ ಮತ್ತೆ ನಿಧಿ ಒಂದು ಕ್ಲಬ್ ಇಂದ ನಾವೀಗ ಆಲ್ರೆಡಿ ನಮ್ಮ ಡಿಸ್ಟ್ರಿಕ್ಟ್ ಕೇಳಿದ್ವಿ, ನಿಮ್ಗೆ ಎಲ್ ಎಂ ಎಫ್ ಮಾಡ್ಕೊಳ್ಳಿ, life time membership permanent. So ಅದಕ್ಕೇನು ನೆಕ್ಸ್ಟ್ ದುಡ್ಡು ಕಟ್ಟಂಗಿಲ್ಲ, ಮುಗೀತು. ವರ್ಷ ವರ್ಷ ಅದು ಆ, ನಿಮ್ಗೆ ಮನ್ನಾ ಆಗತ್ತೆ. ಸೊ ಆ ಎರಡು ಇದ್ರದ್ದು ಎಲ್ ಎಂ ಎಫ್ ಮಾಡ್ಕೊಡಿ ಅಂತ ಹೇಳಿದ್ವಿ. ಸೊ ಮತ್ತೊಮ್ಮೆ ಇವತ್ತು ನನ್ನ ಈ ಕರೆಸಿರೋದ್ರಿಂದ ಸೊ ನಾನಲ್ಲಿ ಅವ್ರು ಮನವಿ ಮಾಡ್ಕೊಂಡೇನಂದ್ರೆ, ಸೊ ನಮ್ಗೆ ಎಲ್ ಎಂ ಎಫ್ ಗಳು ಏನೋ ಒಂದು ಇನ್ನೂ ಮೂರ ನಾಲ್ಕು ಯಾವ್ದೋ ಒಂದು ಮಾಡ್ಬೇಕು ಅಂತ ಹೇಳಿದ್ರಿ. ನೀವು ಕಾರಣಾಂತರಗಳಿಂದ ನೀವು ಬೇರೆ ಪ್ಲೇಸ್ ಅಲ್ಲಿ ಟೂರ್ ಅಲ್ಲಿ ಇದ್ದಿದ್ರಿಂದ.